ಸರ್, ನೀವು ಕಾಂಗ್ರೆಸ್ ನಾಯಕರಿದ್ದೀರಿ, ಈ ಥರದ ಒಂದು ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿದೆ, ನಮ್ಮ ಜಿಲ್ಲೆಯ ಹೆಣ್ಮಕ್ಳು ಸಾಕು ಅವ್ರ ಗೌರವಕ್ಕೆ ಧಕ್ಕೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ ಏನು
ಸರ್? ಖಂಡಿತ ಆ ನೋವಿದೆ. ನಾವು ಅದಕ್ಕೆ ನಾನು ಯಾವಾಗಲೂ ಪತ್ರಿಕಾಗೋಷ್ಠಿ ಮಾಡ್ತಾಯಿಲ್ಲ. ಆ ಹೆಣ್ಮಕ್ಳು ಕೂಡ ಎಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ವಿಳಂಬ ಆಗಬಾರ್ದು. ನಾನು ಸರ್ಕಾರದ ಪರವಾಗಿ ನಾನು ಕೂಡ ಒಬ್ಬ ಎಮ್ ಎಲ್ ಸಿ ಆಗಿದ್ದನು. ದಯವಿಟ್ಟು ಆ ಹೆಣ್ಮಕ್ಳದ್ದು ಒಬ್ರದೊಬ್ಬರು ಪ್ರಚಾರ ಆಗದೆ ತನಿಖಾಧಿಕಾರಿಗಳದ್ದು ಮನವಿ ಮಾಡ್ತೀನಿ, ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀನಿ. ಎಲ್ಲೂ ಆ ಲೋಪ ಆಚೆಗೆ ಬರ್ದಂಗೆ ಇದನ್ನು ಅಲ್ಲಿಗೆ ಹೆಣ್ಮಕ್ಳು ಮಾಹಿತಿ ಪಡಿತಕ್ಕಂಥದ್ದು ಕಾನೂನು ಪ್ರಕಾರ ಮಾಡಿಲ್ಲ ಹೊರತು ಇವನು ಈ ದೇವರಾಜೇಗೌಡ ಥರ ಪೆನ್ ಡ್ರೈವ್ ಐತೆ, ಎನ್ ಆರ್ ಸರ್ಕಲ್ ಹಾಕ್ತೀನಿ, ಈ ಥರದ ಯಾವ್ದೋ ಚೇಷ್ಟೆಗಳಿಗೆ ಅವಕಾಶ ಕೊಡ್ದಂಗೆ ತನಿಖೆ ಮಾಡಿ ಅದನ್ನು ಮುಕ್ತಾಯ ಮಾಡಿ ಕುಮಾರಸ್ವಾಮಿಲೂ ಒತ್ತಾಯ ಮಾಡ್ತೀನಿ. ಫಸ್ಟ್ ಅವ್ನು ಪ್ರಜ್ವಲ್ ಕರೆಸಿ, ನಾವೆಲ್ಲ ಕರ್ಸ್ಬೇಕಾಗಿರೋದು. ಮೋದಿ ಅಮಿತ್ ಶಾಗೆ ನೀನು ಕರೆಸು, ಸುಮ್ಮನೆ ಇಲ್ಲಿ ಬುಲ್ಡೆ ಬಿಡ್ಬೇಡ, ಹನ್ನೆರಡು ಗಂಟೆ ಪ್ರೆಸ್ ಕರಿತೀನಿ, ಮೂರು ಗಂಟೆ ಕರಿತೀನಿ ಅಂತ ಕರೆಸು ಅವ್ರನ್ನ. ನಿನ್ಗೆ ಆ ಶಕ್ತಿ ಇಲ್ವ? ಮತ್ತೆಲ್ಲ ಕರಿತೀನಿ ಅಂತೀಯ. ಕುಮಾರಸ್ವಾಮಿನ ನಾನು ನೇರವಾಗಿ ಆರೋಪ ಮಾಡ್ತಾ ಇರೋದು.
ಸರ್? ಕೊನೆಯದಾಗಿ ಶಿವರಾಮೇಗೌಡರು ಮತ್ತು ದೇವರಾಜೇಗೌಡ ಮತ್ತು ಶಿವಕುಮಾರ್ ಮಾತಾಡಿದ್ರೆ ಅಂತೇಳಿ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ಶಿವರಾಮೇಗೌಡರು ದೇವೇಗೌಡರ ಸಾವಿನ ಬಗ್ಗೆ ಮಾತಾಡ್ತಾರೆ. ಸೊ ಇದೆಲ್ಲವಾದ್ಮೇಲೆ ಜೆ ಡಿ ಎಸ್ ಒಂದು ಟ್ವೀಟ್ ಮಾಡಿದೆ, ಕಾಂಗ್ರೆಸ್ ಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿನ ಮುಗಿಸ್ಲಿಕ್ಕೆ ಕೊಟ್ಟಿದೆ, ಕುಮಾರಸ್ವಾಮಿ ಅವರ ಹೆಸರು ಕೆಟ್ಟ ಹೆಸರು ತರಲಿಕ್ಕೆ ಕೊಟ್ಟಿದೆ, ಮೋದಿ ಅವರ ಹೆಸರು ಕೆಟ್ಟ ಹೆಸರು ತರಲಿಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥ
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಗಂಭೀರ ಆರೋಪನ ಮತ್ತು ದೇವೇಗೌಡರ ಜೀವಕ್ಕೂ ಕೂಡ ಕುತ್ತು ತರಲಿಕ್ಕೆ ಕೊಟ್ಟಿದೆ ಅಂತಕ್ಕಂಥ ಆರೋಪನ ಮಾಡಿದ್ದಾರೆ ಜೆ ಡಿ ಎಸ್ ನಾಯಕರು.
ನಾನಂತೂ ಖಂಡಿತ ಅದನ್ನು ವಿರೋಧ ಪಡಿಸ್ತೀನಿ. ನಮ್ಮ ಜಿಲ್ಲೆ ದೇವೇಗೌಡರು ಅವ್ರದ್ದೇ ಆದ ಒಂದು ಸ್ಥಾನಮಾನ, ಪ್ರಧಾನಿಯಾಗಿದ್ದರು, ಮತ್ತು ಯಾವತ್ತು ನಮ್ಮನ್ನು ಕೂಡ ಗೌರವ ಮಾತಾಡಿರ್ತಕ್ಕಂಥ ಅದ್ರ ಬಗ್ಗೆ ನಾವೇನು ಯಾವತ್ತೂ ನಾವು ದೇವೇಗೌಡರ ಬಗ್ಗೆ ಮಾತಾಡಿಲ್ಲ, ನಾವು ಮಾತಾಡೋದಿಲ್ಲ. ಯಾಕೆಂದರೆ ಅವರು ಆ ದೊಡ್ಡ ಸ್ಥಾನಕ್ಕೆ ಬೆಳೆದಿರೋದು, ನಮ್ಮ ಜಿಲ್ಲೆಯ ಆದ ಒಂದು ಗೌರವ ಇದೆ. ಭಾರತ ದೇಶದಲ್ಲಿ ಕೆಂಪಿನ ಕೋಟೆ ಮೇಲೆ ಆರಿಸಿದರು. ಬಟ್ ಅದನ್ನು ಈ ಶಿವರಾಮೇಗೌಡರು ಹೇಳ್ತಕ್ಕಂಥ ಅವಶ್ಯಕ, ಅವ್ರು ನಮ್ಮ ಪಾರ್ಟಿಲಿ ಇದ್ದವರಲ್ಲ ಅವರು. ಆಮೇಲೆ ಮೊದಲನೇದಾಗಿ ಅವರು DK Shivakumar ಕೊಟ್ಟಿದ್ದು ತಪ್ಪಿದೆ. ಯಾಕೆಂದರೆ DK Shivakumar ಸಾಹೇಬ್ರಿಗೆ ಒಂದು ಹೇಳ್ಬೇಕು, ಸಿದ್ದರಾಮಯ್ಯ ಹತ್ರ ಫೋನೇ ಇಟ್ಕೊಬಾರ್ದವ್ರು. ಯಾಕೆಂದರೆ ನನಗೆ ಮುಂದೆ ಅವರೆಲ್ಲ ರಾಜಕಾರಣದಲ್ಲಿ ನಮ್ಮ ಸಮಾಜದಿಂದ ಹೆಚ್ಚಿಗೆ ಬೆಳೀತಕ್ಕಂಥವ್ರು, ರಾಷ್ಟ್ರ ಮಟ್ಟದಲ್ಲಿ ಬೆಳೀತಕ್ಕಂಥ ಶಕ್ತಿ ಇರ್ತಕ್ಕಂಥ ನಮ್ಮ ಸಾಹೇಬ್ರಿಗೂ ನಾನು ಮನವಿ ಮಾಡ್ತೀನಿ. ಈ ವಿಚಾರವಾಗಿ ಯಾವತ್ತೂ ನನ್ನ ಹತ್ರ ಚರ್ಚೆ ಮಾಡಿಲ್ಲ ಸರ್. ನಮ್ಮ ಹತ್ರ ಯಾವತ್ತೂ ಈ ಚುನಾವಣೆ SIT ಇವನ ಜೊತೆ ಯಾಕೆ ಮಾತಾಡ್ರಿ ಅಂತ ಇನ್ನೂ ನಮಗೆ ಕಾಕತಾಳಿ ಥರ ಪ್ರಶ್ನೆ ಆಗ್ಬಿಟ್ಟೈತೆ. ನಮ್ಮ ಹತ್ರನೇ ನನ್ನ ಹಾಸನಾಂಬ ನನ್ನ ನನ್ನ ತಾಯಿ ನಂಬಿರೋಲ್ಲ ದೇವಸ್ಥಾನದಲ್ಲಿ, ಅವರು ಪ್ರತಿ ವರ್ಷ ಬರ್ತಾರೆ. ದೇವೇಗೌಡರ ಕುಟುಂಬದ ಪ್ರತಿ ವರ್ಷ ಪೂಜೆ ಮಾಡ್ತಾರೆ. ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಪ್ರತಿ ವರ್ಷ ಪ್ರತಿ ಮೊದಲನೇ ದಿವಸ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತೀನಿ. ಅವೊಂದು ನನ್ನ ನಂಬಿಕೆ. ಮುಂಚೆ ಇದ್ದಾಗ ಎಮ್ ಎಲ್ ಸಿ ಇದ್ದೆ, ಮುಂದೆ ಬಿಡ್ತಾಯಿದ್ರು. ಈಗ ಒಂದು ಎರಡು ಅವರ್ ಕೂತಿರ್ತೀನಿ, ನಮ್ಮ ನಾನು ಸಾರ್ವಜನಿಕರ ಜೊತೆ ಹೋಗಿ ಕೈ ಮುಗಿದು ಬರ್ತೀನಿ, ಹವ್ಯಾಸ ಇಟ್ಕೊಂಡಿದ್ದೀನಿ. ಹಾಗಾಗಿ ಹೇಳ್ತೀನಿ, ಇದ್ರಲ್ಲಿ ಕುಮಾರಸ್ವಾಮಿ ಇದು DK Shivakumar ಅವರು ಸ್ಪಷ್ಟ ನನ್ನ ಹತ್ರ ಈ ವಿಚಾರವಾಗಿ ಹಣಕಾಸು ಅಷ್ಟು ಧೈರ್ಯವಾಗಿ ನಾನು ಹೇಳ್ಬೇಕು. ನಾನು ಇನ್ನು ಇಪ್ಪತ್ತೈದು ವರ್ಷ ರಾಜಕಾರಣ ಮಾಡ್ಬೇಕಲ್ಲ, ನಾಳೆ ಬಿಡ್ತೀರಾ ನೀವು? ಐದು ಕೋಟಿ ಕ್ಯಾಶ್ ತಗೊಂಡು ಹೋಗಿದ್ರೆ ಬಿಟ್ಬಿಡ್ತೀರಾ? ಇಲ್ಲ ನಾನು ಕದ್ದು ಓಡಾಡಿವೆ, ಸುಳ್ಳು ಹೇಳಿವೆ, ಯಾವುದೋ ಸುಳ್ಳು ಹೇಳ್ತಾನೆ, ಏನೋ ಎಂತೆಂಥರ ಕದ್ದರ್ ತಪ್ಸ್ಕೊಂಡು ಓಡಾಡ್ತಾರೆ. ಬಟ್ ನನ್ನ ಇಷ್ಟು ಬಂದು ನಿಮ್ಮ ಹತ್ರ ಹೇಳ್ಕೆ, ಯಾಕಂದರೆ ಮಾಧ್ಯಮದಲ್ಲೆಲ್ಲ ಕೂಡ ನಾನು ಒತ್ತಾಯ ಫೋನ್ ಮುಖಾಂತರ ಮಾಡಿದ್ರೆ ಏನು ಇದು ಅಂತ ನಾನೇ ಬಂದು ಸ್ಪಷ್ಟೀಕರಣ ಕೊಡ್ತೀನಿ ಅಂತ ಹೇಳಿ. ಯಾಕಂದರೆ ಭಾನುವಾರ ಆಗಿತ್ತು, ಹಂಗಾಗಿ ನಮ್ಮ ಕಾರ್ಯಕ್ರಮ ಇರ್ಲಾಕ ಬರಲಿಲ್ಲ. ಶನಿವಾರ ವಿಚಾರಗಳು ಬಂತು, ಭಾನುವಾರ ನಾನು ರಜೆ ತೊಗೊಂಡು ಇವತ್ತು ಬಂದಿದ್ದೇನೆ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಚೀಪ್ ಪಾಲಿಟಿಕ್ಸ್ ಬಿಡಿ, ನೀವು ಬೆಳ್ಕೊಳ್ಳಿ. ನಮ್ಮ ಜಿಲ್ಲೆಯವ್ರು ಯಾವ ಪಾರ್ಟಿಲಿ ಯಾರಿಗೇನು ಚಕ್ರ ಇದು ಯಾವೆಲ್ಲ ಬರ್ತಾರೆ. ದೇವೇಗೌಡರು ತೊಂಬತ್ತೆರಡರಲ್ಲಿ ಇನ್ನೂ ರಾಜ್ಯಸಭೆ ಕೆಲಸ ಮಾಡ್ತಾರೆ ಅಂದರೆ ಕುಮಾರಸ್ವಾಮಿ ನಿನ್ಗೆ ಇನ್ನೂ ಅರವತ್ತು ಅರವತ್ತೆರಡು. ಯಾಕೆ DK Shivakumar ಬೀಳ್ತಾ ಇದೆಯಾ? ಬಂಡೆನೋ ಕಲ್ಲೋ ಇವ್ರಿಗೆ ಯಾಕೆ ಸರ್?
ಇವ್ರಿಗೇನೈತೆ ಅದು ಕೇಳೋಕ್ಕಕ್ಕು? ಅವ್ರ ಪಾರ್ಟಿ ಅವ್ರು ಬೆಳಿತಾರೆ, ಇವ್ರ ಪಾರ್ಟಿ ಇವ್ರು ಬೆಳ್ಕೊಳ್ಳಿ. ಹೋಗ್ಯಾರಲ್ಲ ಎನ್ ಡಿ ಎ ಜೊತೆ ಬೆಳ್ಕೊಳ್ಳಿ, ಬೇಡ ಅಂತಾರೆ ಯಾರು? ಸುಮ್ಮನೆ ಎಲ್ಲ ನಮ್ಮ ಈ ಕೋತಿ ಬಾಳೆಹಣ್ಣು ತಿಂದು ಮೇಕೆಗೆ ವರ್ಷದಂಗೆ ಆಯಿತು. ರೇವಣ್ಣನ ಮೇಲೆ ಗನ್ ಇಟ್ಕೊಂಡ್ಬಿಟ್ಟು ಡಿ ಕೆ ಕೊಡ್ಬಿಟ್ಟು ಬಿಡ್ತಾರಾ? ನೋಡಿ ಅವರೇ ಹೊಡೆದಾಡ್ ಸಾಯ್ತಾರೆ ರಾಜಕೀಯದಲ್ಲಿ.
ಇದು ಗೋಪಾಲಸ್ವಾಮಿ ಅವರ ಮಾತುಗಳು. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.